ವೀಕ್ಷಕರೇ, ಚಿತ್ರದುರ್ಗದ ಹಿಂದೂ ಮಹಾಗಣಪತಿಯ ವಿಸರ್ಜನಾ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇಡೀ ಏಷ್ಯಾ ಖಂಡದಲ್ಲಿ ಅತ್ಯಂತ ಹೆಚ್ಚಿನ ಜನಸಂಖ್ಯೆಯನ್ನು ಸೇರ್ತಕ್ಕಂಥ ಎರಡನೇ ಆದಂಥ ಬೃಹತ್ತಾದಂಥ ಶೋಭಾಯಾತ್ರೆ ನಡೀತಕ್ಕಂಥ ಒಂದು ಸ್ಥಳ ಇದಾಗಿದೆ. ಇಷ್ಟು ದಿನಗಳ ಕಾಲ ಪ್ರತಿಷ್ಠಾಪನೆಗೊಂಡಂಥ ಚಿತ್ರದುರ್ಗದ 18 ಅಡಿಗಳಷ್ಟು ಎತ್ತರವಾಗಿ ಇದ್ದಂತಹ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ತಿಂದ ಸ್ಥಾಪನೆಗೊಂಡಿರ್ತಕ್ಕಂಥ ಹಿಂದೂ ಮಹಾಗಣಪತಿಯ ವಿಸರ್ಜನಾ ಕಾರ್ಯಕ್ರಮವನ್ನು ದಿನಾಂಕ 13-9-2025ರಂದು ಹಮ್ಮಿಕೊಳ್ಳಲಾಗಿತ್ತು. ಇಡೀ ಚಿತ್ರದುರ್ಗ ನಗರವೇ ಬೃಹತ್ತಾಗಿ ಕಂಗೊಳಿಸುತ್ತಾ ಇತ್ತು. ಚಿತ್ರದುರ್ಗ ನಗರದ ಪ್ರತಿ ಬೀದಿ ಬೀದಿಗಳಲ್ಲಿ ಜನಸ್ತೋಮವೋ ಜನಸ್ತೋಮ. ಇಲ್ಲೂ ಕೂಡ ಕಾಲಿಡಲೂ ಕೂಡ ಜಾಗವಿಲ್ಲದಷ್ಟು ಜನರು ತುಂಬಿ ತುಳುಕುತ್ತಿದ್ದರು. ಇಂತಹ ಒಂದು ಬೃಹತ್ ಆದಂಥ ಸಮಾವೇಶ ಎಲ್ಲರಲ್ಲೂ ಖುಷಿಯನ್ನು ತಂದುಕೊಟ್ಟಿತು. ನೋಡಿ ಜನ ಹೇಗೆ ಸೇರಿದ್ದಾರೆ ಎಂದು ಒಬ್ಬರೊಬ್ಬರು ಅಂಟಿಕೊಂಡು ಚಲಿಸುತ್ತಾ ಇದ್ದಾರೆ. ಎಷ್ಟು ಜನ ಅಂದರೆ ಆ ದೇವರ ಹತ್ತಿರ ಹೋಗೋದು ಕೂಡ ತುಂಬ ಕಷ್ಟ ಸಾಧ್ಯವಾಗುವಂಥ ಸನ್ನಿವೇಶ ಇದೆ. ಅಷ್ಟು ಜನ, ಎಲ್ಲಂದರಲ್ಲಿ ಜನ, ಎಲ್ಲಂದರಲ್ಲಿ ಜನ.
ಮಾಡ್ತಾರೆ ನಿನ್ನ ಪಾಸು ತೋರು ನಂಬದು ವೀರತನದ ಚರಿತೆ ಬರೆದ ಊರು ನಮ್ಮದು ಈ ಚಿತ್ರದುರ್ಗವು. ನಾನು ಇದರ ಪ್ರೀತಿ ಹುಡುಗ, ಕರುನಾಡಿಗೆ ಈ ಜನ್ಮವು. ನಾ ವಿಷ್ಣು ದಾದಾ ಫ್ಯಾನ್. ನಾಗರ ಹಾವಿನ ರಾಮಾಚಾರಿ ನನ್ನ ಬೆನ್ನ ಹಿಂದೆ ನಿಂತು ಬೆನ್ನು ತಟ್ಟಿದರು. ಪ್ರೀತಿಗೆ ಪ್ರೀತಿ.
ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ, ಗುರುವಿಕ್ರಮಾಯ ಗುಹ್ಯಪ್ರವರಾಯ ಗುರವೇ ಗುಣಗುರವೇ, ಗುರುದೈತ್ಯಕಲಕ್ಷೇತ್ರೆ ಗುರುಧರ್ಮ ಸದಾರಾಧ್ಯಾಯ, ಗುರುಪುತ್ರ ಪರಿತ್ರಾತ್ರೆ ಗುರುಪಾಖಂಡ ಖಂಡಕಾಯ. ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ, ಗೂಢಗುಲ್ಫಾಯ ಗಂಧಮತ್ತಾಯ ಗೋಜಯಪ್ರದಾಯ ಧೀಮಹಿ, ಗುಣಾತೀತಾಯ.
ಬಂದಾನಪ್ಪೋ ನೋಡು, ಡೊಳ್ಳು ಡಕ್ಕೆ ಆಡು, ಕುಣಿದೈ ತಪ್ಪೋ ನಾಡು, ನೋಡು ಭಂಡಾರ ಬೀಡು, ಕೈಯ ಮುಗಿದರೆ ಕೈಯ ಬಿಡನು ನೋಡಿ, ಶಿವ ಕೊಟ್ಟೆ ಕೊಡುವ ಚಿಂತಿಸದೆ ಬೇಡಿ, ಕೈಯ ಮುಗಿದರೆ ಕೈಯ ಬಿಡನು.
देखेंगी तेरी राहें, प्यासी प्यासी निगाहें, तो मान ले तू मान भी ले कहना मेरा, लौट के तुझको आना है, सुन ले कहता दीवाना है, जब तेरा।
आओ विराजो, आओ विराजो, शंभु राजा आओ अधिराजो। सेवा को है सिंहासन, देवों का ये आसन, जिम्मेदारी भरा जो, सेवा भरा जो।
ನೋಡಿ, ಗಣಪತಿಯ ವಿಸರ್ಜನೆಯ ಅಂತಿಮ ವಿಧಿವಿಧಾನದಲ್ಲಿ ಈಗ ನಾವಿದ್ದೇವೆ. ಗಂಗಾ ಮಾತೆಗೆ ಪೂಜೆಯನ್ನು ಸಲ್ಲಿಸಿ ಈ ಹಿಂದೂ ಮಹಾಗಣಪತಿಯನ್ನು ವಿಸರ್ಜಿಸಲು ಅಂತಿಮ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗುತ್ತಿದೆ. ಕ್ರೇನನ್ನು ಬಳಸಿ ಆ ದೊಡ್ಡ ವಿಗ್ರಹವನ್ನು ಆ ವಿಸರ್ಜನೆಗಾಗಿ ಸಿದ್ಧಪಡಿಸಿದಂಥ ಬಾವಿಯಲ್ಲಿ ವಿಸರ್ಜನೆಯನ್ನು ಮಾಡಲಾಗುತ್ತಿದೆ. ಹೀಗೆ ಈ ರೀತಿಯಲ್ಲಿ ವಿಸರ್ಜನೆಯನ್ನು ಮಾಡಿ ಅದರ ಜೊತೆಗೆ ಅನೇಕರು ತಮ್ಮ ಮನೆಗಳಲ್ಲಿ, ತಮ್ಮ ಬೀದಿಗಳಲ್ಲಿ ಕೂರಿಸಿದ್ದಂತಹ ಗಣಪತಿಯನ್ನು ಕೂಡ ಇದೇ ಸಂದರ್ಭದಲ್ಲಿ ವಿಸರ್ಜನೆಯನ್ನು ಮಾಡಿದ್ದಾರೆ. ನೋಡಿ, ಗಣಪತಿಯ ಅಂತಿಮ ವಿಸರ್ಜನೆ ಯಾವ ರೀತಿಯಲ್ಲಿ ಸಾಗುತ್ತಿದೆ ಎಂಬುದನ್ನು ನೀವು ನೋಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.